ನಮ್ಮದು ನಾಲ್ಕು ಸಾವಿರ ಎಕರೆ ಅಂತ ಅಟ್ಕುಳಿಪುರದಲ್ಲಿ ಕೊಟ್ಟಿದ್ದಾರೆ. ನಾವು ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ಅಲ್ಲಿ ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ಉಳುಮೆ ಮಾಡಿ ಅದನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿ ಯಾವುದೇ ವಿಧವಾದ ಅವರ ಒಂದು ಕುರುಹಾಗಲಿ ಇದಾಗಲಿ ಯಾವುದೂ ಇಲ್ಲ. ನಾವು ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿರ್ತಕ್ಕಂಥವರು ಮತ್ತು ಬೇರೆ ಕಡೆಯಿಂದ ನಾವು ಸಾಗುವಳಿ ತಗೊಂಡು ಅದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮದು ಎಚ್ ಡಿ ಫಾರೆಸ್ಟ್ ಆಗ್ಬೋದು ಮತ್ತು ಅಟ್ಕುಳಿಪುರ ಆಗ್ಬೋದು, ಅಲ್ಲಿ ಟೋಟಲಿ ಅವ್ರು ಹೇಳೋ ರೀತಿ ನೋಡಿದ್ರೆ ಸಾ ನಾಲ್ಕು ಸಾವಿರ ಚಿಲ್ಲರೆ ಎಕರೆ ಅಂತಿದೆ. ನಾವು ಪೂರ್ತಿ ಎಲ್ಲ ಊರನ್ನು ಸೇರಿಸ್ರು ಏಳ್ನೂರು ಏಳ್ನೂರ ಐವತ್ತು ಎಕರೆ ಬರ್ಬೋದು ಅಷ್ಟೇ. ಅದನ್ನ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ಯಾವುದೂ ಇಲ್ಲ. ಆದರೆ ಇವರು ಈ ರೀತಿ ಮಾಡೋದ್ರಿಂದ ಜನಗಳಿಗೆ ಆತಂಕ ಆಗಿದೆ. ಇರ್ತಕ್ಕಂಥ ಒಂದು ಎಕರೆ ಎರಡು ಎಕರೆ ಜಮೀನು ಮಾಡ್ತಕ್ಕಂಥವ್ರಿಗೆ ಏನು ನಮ್ಮ ಪರಿಸ್ಥಿತಿ ಏನು, ಮುಂದೆ ಏನಾಗುತ್ತೋ ಇದೆಲ್ಲ ಅನ್ನೋಂಥ ಒಂದು ಆತಂಕ ಆಗಿದೆ. ಅದ್ರ ಜೊತೆಯಲ್ಲಿ ಬೂದಿತಿಟ್ಟ ಆಗ್ಬೋದು, ಕಾಣಿಕೆರೆ ಆಗ್ಬೋದು, ಸಿದ್ದೇನಪುರ ಆಗ್ಬೋದು, ಇದನ್ನೆಲ್ಲ ಸೇರಿಸ್ಕೊಂಡಿದ್ದಾರೆ. ಇದನ್ನೆಲ್ಲ ಸೇರಿಸ್ಕೊಂಡಿರೋದ್ರಿಂದ ನಮಗೆ ತುಂಬ ಇದಾಗಿದೆ. ಹಾಗಾಗಿ ಇವತ್ತು ನಾವು ಮಾನ್ಯ ಡಿ ಸಿ ಮೇಡಮ್ ಅವ್ರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಥರ ನಮಗೆ ಇದನ್ನು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೀವು ಕ್ರಮ ತಗೊಂಡು ನಿಮ್ಮ ಇದಕ್ಕೆ ಬಿಟ್ಟಿದ್ದೀವಿ, ನೀವೇ ಮಾಡಿಕೊಡ್ಬೇಕು ಅಂತ. ಅದಕ್ಕೆ ಅವರು ಇಲ್ಲ, ನಾವು ಮಾಡ್ಕೊಡ್ತೀವಿ, ಅದ್ರ ಬಗ್ಗೆ ಯಾವುದೇ ತಗರಾಲು ಇದು ಬಂದಿದೆ ಅಷ್ಟೇ, ತಗರಾಲು ಅರ್ಜಿ ಒಂದು ಬಂದಿದೆ ಅಷ್ಟೇ, ಯಾವುದೇ ಒಂದು ಕೋರ್ಟ್ ಆರ್ಡರ್ ಆಗಲಿ ಇದಾಗಲಿ ಯಾವುದು ಬಂದಿಲ್ಲ, ಸಪೋರ್ಟ್ ಡಾಕ್ಯುಮೆಂಟ್ಸ್ ಯಾವುದು ಬಂದಿಲ್ಲ. ಹಾಗಾಗಿ ನಾವು ಏನು ತೊಂದರೆ ಇಲ್ಲ, ನಾವು ಎಲ್ಲರೂ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಹೋಗಿ ನಾವು ಮತ್ತೆ ಸಿದ್ದೇಪುರದಲ್ಲಿ ಜೊತೆಗೂಡಿ ನಾವು ಹೋಗಿ ಡಿ ಸಿ ಮೇಡಮ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿ ಬರ್ತಾ ಇದ್ದೀವಿ.
ಬೇಜಾರು ಮಾಡ್ಕೋಬೇಡಿ.
ಇಲ್ಲ.
ನಿನ್ನೆ ಮೀಡಿಯಾದವರು ಒಂದಷ್ಟು ಜನ ಬಂದು ನಮ್ಮ ಗ್ರಾಮಕ್ಕೆ ಈ ಪ್ರಮೋದ ದೇವರು ಮಹಾರಾಣಿಯವರು ಕೊಟ್ಟ ಹೇಳಿಕೆ ಮೇಲೆ ಒಂದಷ್ಟು ಆ, ಬಂದಿದೆ ತೊಡಕಿದೆ ಏನಂತ ದಯವಿಟ್ಟು ನಿಮ್ಮ ಹತ್ರ ಬಂದಿದ್ದೀವಿ.
ಹಾಂ, ಅಲ್ಲ, ಅದು ನೋಡಿ, ಏನು ಪ್ರೊಸೀಜರ್ ಇದೆ ಅದ್ರ ಪ್ರಕಾರನೇ ಮಾಡ್ತೀವಿ.
ಸರಿ
ನಾವು ಎಷ್ಟು ಒಂದು ವರ್ಷದಿಂದಾನು ಎಕ್ಸರ್ಸೈಸ್ ಮಾಡ್ತಾ ಇದೀವಿ, ಯಾವುದೇ ರೀತಿ ಅಡಚಣೆಗಳಾಗಲಿ ಬೇರೆ ರೀತಿ ಇಲ್ಲ ಅದರಲ್ಲಿ.
ಸರಿ
ಈಗ ಅವ್ರು ಕೊಟ್ಟಿರೋದು ಕೂಡ ಪತ್ರ ಕೊಟ್ಟಿದ್ದಾರೆ, ಯಾರು ಬೇಕಾದ್ರೂ ಅಬ್ಜೆಕ್ಷನ್ ಕೊಡ್ಬೋದು, ಅವರೊಂದು ತಕರಾರು ಪತ್ರ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಮೀಡಿಯಾದಲ್ಲೂ ಹೇಳಿದ್ದೀನಿ, ಅದಕ್ಕೆ ಯಾವುದೇ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಇಲ್ಲ ಅಲ್ವಾ?
ಸರಿ
ಸೊ ಅದನ್ನ ಏನು ಮಾಡಬೇಕಿದೆ ಪ್ರಕ್ರಿಯೆ ಮಾಡ್ತಾರೆ. ಇದು ತುಂಬಾನೇ ಸ್ಕ್ರೂಟಿನೈಸ್ ಮಾಡಿ ಒಂದು ವರ್ಷದ ಕೆಲಸ ಇದು.
ಹಾಂ
ಏನು ಇವತ್ತೇನೆ ಸಡನ್ ಆಗಿ ಆಗಿದ್ದಲ್ಲ. ಪ್ರತಿಯೊಂದು ದಾಖಲೆ ಜಂಟಿ ಸರ್ವೆ ಮಾಡಿ, ಒಳಗಡೆ ಬ್ಲಾಕ್ ಸರ್ವೆ ಮಾಡಿ, ಅರಣ್ಯ ಇಲಾಖೆದು ದಾಖಲೆ ತರಿಸಿ ಎಲ್ಲ ರೆಡಿ ಮಾಡಿಕೊಂಡು ಫೈನಲ್ ಆಗಿ ಕಳ್ಸೋದಕ್ಕೆ ರೆಡಿ ಇದೆ.
ಜಂಟಿ ಸರ್ವೆ ಮಾಡಿದ್ದಾರೆ.
ಸರಿ
ಯಾರೇ ಏನೇ ಅಬ್ಜೆಕ್ಷನ್ ಕೊಟ್ಟರು ಅದು ಲೀಗಲ್ ಇದೆಯಾ ಇಲ್ವಾ ಅಂತ ನೋಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಾವು ನಮ್ಮ ಕೆಲಸನ ಮುಂದುವರಿಸ್ತೀವಿ.
ಆಯ್ತು. ನಮ್ಗೀಗ ಏನೋ ಸಚಿವ ಸಂಪುಟ ಸಭೆಯಲ್ಲಿ ಏನಾದ್ರು ಅವಕಾಶ ಆದ್ರೆ ಮಾಡ್ಕೊಡ್ತೀವಿ.
ಅಲ್ಲ, ಇದು ಸಚಿವ ಸಂಪುಟ ಸಭೆಗೆ ಬರುವಂತದ್ದು ವಿಚಾರ ಇಲ್ಲ, ಡೈರೆಕ್ಟ್ ಕಂದಾಯ ಇಲಾಖೆ ಮಾಡುವಂಥದ್ದು.
ಸರಿ ಸರಿ
ಎಲ್ಲರೂ ಏನ್ ಅನ್ಕೊಳ್ತಾರೆ, ಕ್ಯಾಬಿನೆಟ್ ನಲ್ಲಿ ಎಲ್ಲ ತರಬೇಕು ಅಂತ. ಅದಲ್ಲ, ಹತ್ತು ಕೋಟಿಗಿಂತ ಹೆಚ್ಚಿನ ಪ್ರಾಜೆಕ್ಟ್ ಏನಾದ್ರು ಇದ್ರೆ ಅದನ್ನ ಮಾತ್ರ ಕ್ಯಾಬಿನೆಟ್ ತರುವಂಥದ್ದು.
ಸರಿ
ಇದು ಅಡ್ಮಿನಿಸ್ಟ್ರೇಟಿವ್ ಪ್ರೊಸೀಜರು.
ಸರಿ ಸರಿ
ಅನೌನ್ಸ್ಮೆಂಟ್ ಬೇಕಾದ್ರೆ ಕ್ಯಾಬಿನೆಟ್ ಅಲ್ಲಿ ಆಗುತ್ತೆ ಹೊರತು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗುವಂಥದ್ದು ಏನೂ ಇಲ್ಲ ಇದರಲ್ಲಿ.
ಸರಿ.
ಅದಕ್ಕೆ ಮುಂಚೆನೆ ಕಂದಾಯ ಸಚಿವರು ಇರ್ಬೋದು, ಅದನ್ನ ಮಾಡೋದಕ್ಕೆಲ್ಲ ನಮಗೆ ಸಡಿಲ ಮಾಡಿಕೊಟ್ಟಿದ್ದಾರೆ. ಒಂದು ಕಂದಾಯ ಗ್ರಾಮ ಎಲ್ಲ ತುಂಬಾ ತಡ ಆಗ್ತಾ ಇತ್ತು, ಈಗ ಸ್ವಲ್ಪ ಪ್ರಕ್ರಿಯೆಗಳೆಲ್ಲ ಸಡಿಲ ಮಾಡಿದ್ದಾರೆ. ಸೊ ಎಲ್ಲ ವರ್ಕು ಆಗಿದೆ, ಸರ್ಕಾರಕ್ಕೆ ಹೋಗ್ತಾ ಇದೆ. ಅಬ್ಜೆಕ್ಷನ್ ಕೊಟ್ಟರೆ ಅಬ್ಜೆಕ್ಷನ್ ಏನಿದೆ ಅಂತ ಅದನ್ನು ವೆರಿಫೈ ಮಾಡ್ತೀವಿ. ಬಟ್ ಇದ್ರಲ್ಲಿ ಇಮಿಡಿಯೇಟ್ಲಿ ಯಾವುದೇ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಯಾವುದೂ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಈಗ ಸದ್ಯಕ್ಕೆ ಇಲ್ಲ.
ಅಟ್ಕುಳಿಪುರಣೆ ರಸ್ತೆ ಅಂತ ಅಟ್ಕುಳಿಪುರಣೆ ನಾಲ್ಕು ಸಾವಿರ ಎಕರೆ ಅಂದ್ಬಿಟ್ಟು ಅಟ್ಕುಳಿಪುರ ಬೂದಿತಿಟ್ಟು.
ಆಯ್ತು, ಇಲ್ಲ ಕಳ್ಸ್ಕೊಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.